ನಮ್ಮ ಹಿರಿಯರ ಶಾಸ್ತ್ರನ ಮಾಡ್ಯಾರ್ರಿ.
ಏನಂತ?
ಒಂದು ಎಮ್ಮಿಯಿಂದ ಒಂದು ಕ್ವಾಣ, ಒಂದು ಹೆಣ್ಣಯಿಂದ ಒಂದು ಗಂಡನಾಯಿ. ಒಂದು ನಿಮ್ಮಂತ ಕಮ್ಮಿಗಿರೋ ಹುಡುಗ್ಯಾರ ಹಿಂದ ನಮ್ಮಂತ ಹುಡುಗರು ಬೆನ್ನ ಹತ್ತಿ ಜ್ವಲ್ಲ ಸೋರ್ಸೋದು ಏನು ಹೊಸ ಅದ ಬಿಡ್ರಿ. ಜಾತ್ರೆಗೆ ಎಷ್ಟೋ ಸೋರಿ ಹರಿದ್ ಹನ್ನೆರಡು ಹಾಕಿ ಗಟ್ರ ತುಂಬಿ ಹೊಂಟಾವ ನಮ್ಮ ಮೇಡಮ್ ಅವರ. ನನಗ ಗಾಡ್ಯಾಗ ಹಾಡ ಕೇಳಿ ಕೇಳಿ ಮಾಮ ಮ್ಯೂಸಿಕ್ ತೋಲ ಹಾಡ ಕೇಳಿ ಕೇಳಿ ಕೇ ಕೇಳಿ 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 ತಲೆ ಕಟ್ ಹೋಗೈತೆ.
ಮ್ಯೂಸಿಕ್ ತಗೋರ.
ಅದಕ್ಕ ಊರಾಗ ಹುಚ್ಚರ್ಗತೆ ಹಾಡ ಹಾಡ್ಕೊ ತಿರ್ಗಾಡ್ತಾನ. ಮತ್ತ ನೀ ಇಟ್ಟು ಇದು ಚಂದ ಇದೆ ಅನ್ನೋದು ನಾ ಅಲ್ಲೇ ನಿಂತು ನೋಡಿನಂದ್ರ ನಿನ್ನ ಸನೇಕ ಬರೋದು ಹಾರ್ಗೆಡಸ ನಾ ಹೊಡ್ಕೊಂಡಿದ್ದೆ ಶೇಂಟ ಸದಕ ನಾತ ನಿನಗೆ ಹೊಡಿಗೊಡ್ತಿದ್ದಿಲ್ಲ ನಾ.
ಯಾಕ್ಲೆ ಏನಾಗೈತೆ ನನ್ನ ಮಾರಿಗೆ ಅಂತದು?
ಏನು ಆಗಿಲ್ಲ. ಹಿಂದಕ್ಕ ಮಾಸ್ತರ ಮೂರು ವರ್ಷದಿಂದ ನಮ್ಮ ಆಯಿ ನಾಲ್ಕು ಮಂದಿ ಹಗಲಿ ಮ್ಯಾಗ ಗಗ್ಗಣ್ಣ ಯಾನ ಮಾಡ್ಲ. ಆಕಿನೇನ ತೆಗಿಯಂಗಿಲ್ಲ, ಈಕಿನೇನ ತುರ್ಕಂಗಿಲ್ಲ, ಸೇಮ್ ಟು ಸೇಮ್.
ಯಾಕ್ಲೆ ಜೋಕ್ಮರ, ಯಾಕೆ ಜೋಕ್ಮರ? ಇಪ್ಪತ್ತು
ಏ ಭಾಳ ಬಂಕದನ್ನ
ಅಲ್ಲ, ಹದಿನಾರು ತುಂಬಿದ ಹುಡುಗಿ ಮೂವತ್ತು ವರ್ಷ ಮುದುಕಿ ಮಗ ಹೊಲಸ್ತೀಯ ಮಗನ. ನೋಡ ಮತ್ತ ಜರಣ ಹೊರ ಕಾಲಿಟ್ರೆ ನಿಮ್ಮಂತ ನಾಯಿಗಳು ನನ್ನಿಂದ ಬೇನ್ ಹತ್ತಾರ.
ಬೆನ್ ಹತ್ತಾರ್ರಿ, ಬೆನ್ ಹತ್ತಲ್ದ ಏನು ಮಾಡ್ತಾರ್ರಿ? ಅದಕ್ಕ ನಮ್ಮ ಹಿರಿಯರ ಶಾಸ್ತ್ರನ ಮಾಡ್ಯಾರ್ರಿ.
ಏನಂತ?
ಒಂದು ಎಮ್ಮಿಯಿಂದ ಒಂದು ಕ್ವಾಣ, ಒಂದು ಹೆಣ್ಣಯಿಂದ ಒಂದು ಗಂಡನಾಯಿ. ಒಂದು ನಿಮ್ಮಂತ ಕಮ್ಮಿಗಿರೋ ಹುಡುಗ್ಯಾರ ಹಿಂದ ನಮ್ಮಂತ ಹುಡುಗರು ಬೆನ್ನ ಹತ್ತಿ ಜ್ವಲ್ಲ ಸೋರ್ಸೋದು ಏನು ಹೊಸ ಅದ ಬಿಡ್ರಿ. ಜಾತ್ರೆಗೆ ಎಷ್ಟೋ ಸೋರಿ ಹರಿದ್ ಹನ್ನೆರಡು ಹಾಕಿ ಗಟ್ರ ತುಂಬಿ ಹೊಂಟಾವ ನಮ್ಮ. ನಮ್ಮ ಹಿರಿಯರ ಶಾಸ್ತ್ರನ ಮಾಡ್ಯಾರ್ರಿ.
ಏನಂತ?
ಒಂದು ಎಮ್ಮಿಯಿಂದ ಒಂದು ಕ್ವಾಣ, ಒಂದು ಹೆಣ್ಣಯಿಂದ ಒಂದು ಗಂಡನಾಯಿ. ಒಂದು ನಿಮ್ಮಂತ ಕಮ್ಮಿಗಿರೋ ಹುಡುಗ್ಯಾರ ಹಿಂದ ನಮ್ಮಂತ ಹುಡುಗರು ಬೆನ್ನ ಹತ್ತಿ ಜ್ವಲ್ಲ ಸೋರ್ಸೋದು ಏನು ಹೊಸ ಅದ ಬಿಡ್ರಿ. ಜಾತ್ರೆಗೆ ಎಷ್ಟೋ ಸೋರಿ ಹರಿದ್ ಹನ್ನೆರಡು ಹಾಕಿ ಗಟ್ರ ತುಂಬಿ ಹೊಂಟಾವ ನಮ್ಮ.
ಜೋಳ ಸೋರ್ಸಕ್ ಒಂದ ಬಾ ಅಂತ ಹೇಳ ಮಗನ, ಅವ್ರ ಜೋಳ ಹೊರ ಬಿದಾರ್ದಂಗ ಹೊಲಗಿನ ಹಾಕಿ ಬಿಡ್ತೇನ.
ನನಗ ನಾಚಿಕ್ ಬರ ಆಗಿತ್ತು ಮಾಲಕ. ಅಲ್ಲ ಹೊಲಿಗೆ ಹಾಕನತ್ತಿ ಕೇಳ್ತಾಳೆ, ಈಕಿ ಹತ್ತಕ್ಕೆ ಎಲ್ಲಿ ಬರ್ಬೇಕು ಸೂಜಿ? ಅದಕ್ಕೂ ಬಾಡಿಗೆ ನಾನು ಹತ್ತಕ್ಕ ಬರ್ಬೇಕು.
ಯಾಕ ನಿನ್ನಂತಕ್ ಯಾಕೆ ಬರ್ಬೇಕು? ಹತ್ತು ರೂಪಾಯಿ ಕೊಟ್ರ ಅಂಗಡಿನಾಗ ಹತ್ತು ಸೂಜಿ ಕೊಡ್ತಾನ.
ಹೋಗ್ ಯಾರು ಅವ ಹತ್ತ ಸೂಜಿ ಕೊಡ್ತಾನತ್ತಿ ಈ ಮಾಸ್ತರ್ ಹತ್ತಕ್ಕ ಹಾಲಿ ಮತ್ತ ಅವಂದ ಸೂಜಿನ ಜಂಗ್ ಹಿಡ್ದೈತಿ.
ನೀವು ಬಾಳ ಸಸ್ತ ಅನ್ರಿ.
ನಿಂದ
ನಾನ್ ದಿನ ಚೂಪ್ ಐತಿ, ನಿನಗೆ ಹೆಂಗ ಬೇಕು ಹಂಗ ಕೊಟ್ಟು ಬಿಡ್ತೀನಿ, ತೊಗೊಂಡ್ ಹೋಗ್ಬೇಡ ನೀ. ಅಗದಿ ಅರಿಬಿ ಹೊಲ್ಯಾಕ, ಅಗದಿ ಬೆಂಕಿ ಗುಂಡಿ ಗಿಂಡಿ ಹಚ್ಚಾಕ ಒಳಗಾದ್ರ ನೀ ಹೇಳ್ದ ಕೇಳ್ತಾನ. ಬರೀ ಹೋಗೋದಟ್ಟ ತಡ ಹೋಗಿ ಬಂದಿದ್ದ ಗೊತ್ತಾಗಂಗಿಲ್ಲ. ಅಂತ ಸೂಜಿ ನಿನಗ ಕೊಡ್ತನ ಹುಡುಗಿ, ತಪ್ಪು ತಿಳ್ಕೋಬ್ಯಾಡ. No double meaning, only single meaning. ಮಂದಿ ಕೂಗ್ ಹೊಡೆದಿದ್ರ ಮ್ಯಾಗ ತಿಳ್ಕೊಂಡ್ಯ, ತಪ್ಪು ತಿಳ್ಕೊಬ್ಯಾಡ್ರಿ ಅಪ್ಪ ನಮ್ಮನ. ಮಂದಿ ಕುಂದ್ರಂಗ ಮಾಡ್ರಿ, ಎದ್ದು ಹೋಗಂಗ ಮಾಡ್ಬೇಡ್ರಿ.
ಯಾಕಲೆ ನಿನ್ನ ಹತ್ರ ಯಾಕೆ ಬರ್ಬೇಕು? ನೀ ಏನ ಸೂಜಿ ಮಾರವೇನ?
ಎಲ್ಲಿ ನಾನು ಡಬಲ ಮಾರ.
ಡಬ್ರ ಮಾರ್ತಿ?
ಹಾ.
ನೀವು ಬಾಳ ಸಸ್ತ ಅನ್ರಿ.
ಇಲ್ಲ, ಕೈಯಾಗ ಟೇಪ, ಏ ಕೊಳ್ಳಾಗ ಟೇಪ, ಸಾರಿ, ಕೈಯಾಗಿನ ಕಾತ್ರ ವಾಜಾಗನ ಸಿರ್ಸು ಮಾಮ ಕ್ರೋಸರ್ ಮಾಮನ ಕೈ ಕೊಟ್ನಿ. ಕೊಳ್ಳಾಗ ಟೇಪ, ಕೈಯಾನ ಕಾತ್ರಿ ಕಾಣವತ್ತ, ಕಣ್ಣಿನ ಚಸ್ಮಾಕ್ ಬಂದವೇನು? ಜಮಖಂಡ್ಯಾಗ ನ್ಯಾಮಗೌಡ ದವಾಖಾನೆ ಹೋಗು, ನಂದು ಆಪರೇಷನ್ ಅವನ ಮಾಡ್ಯಾನ.
ನನ್ನ ಕಣ್ಣು ಹೆಚ್ಚಳದ ಅವಳು ಬಿಡು. ಅಂದ್ರ ನೀನು?
ನಾನು ಹುಡುಗಿ, ನಿನಗೆ ನಾ ಗುರುತು ಹತ್ತಿಲ್ಲೇನ?
ಇಲ್ಲ ಮಾಮ.
ನಿಮ್ಮಂಥ ಹುಡುಗಿಯರು ಅರಿವಿ ತಂದು ಕೊಡ್ತಾರ ನನಗೆ. ಅವು ಕೆಟ್ಟ ದೊಡ್ಡ ಇರ್ತಾವ.
ಏನ?
ಅವತ್ರ ನಿಮಗೆ ತಕ್ಕಂಗ ಕಟ್ ಮಾಡಿ, ಅಗದಿ ಟಕ್ಚರ್ ತಕ್ಕಂಗ ಕಟ್ ಮಾಡಿ ಹೊಲಿದು ಕೊಡು. ಕೃಷ್ಣ ಟೇಲರ್ ಹೇಬಿ.
ಅಂದ್ರ ನಿನ್ನ ಹೆಸರು ಏನು?
ನನ್ನ ಹೆಸರು ಸೀರೆ, ಏ ಸಾರಿ, ಶ್ರೀಕೃಷ್ಣ ಅಂತೇಳಿ. ಸಾರಿ, ಶ್ರೀರಾನ ಕೃಷ್ಣ ತಿಳ್ಕೊಬೇಡ್ರಿ, ಶ್ರೀ ಕೃಷ್ಣ ಅಂತ ಮೇಡಮ್ ಅವರ.
ಹೇಳ್ರಿ.
ಹಂಗಾದ್ರ ಮತ್ತ ನಿನ್ನ ಹೆಸರೇನು?
ನಮ್ಮ ಹೆಸರು ಹೇಳ.
ಒಗಿರಿ, ಹೇಳ್ಬ್ಯಾಡ್ರಿ, ಕಿವ್ಯಾಗ ಹೇಳ್ರಿ.
ಕಿಪ್ಪಿ ಕೀರ್ತಿ. ಕಿಪ್ಪಿ ಕೀರ್ತಿ.
ಕೆಪ್ಪಿ ಕೀರ್ತಿ ಹಾಕಿದ ನಾ ಹೇಳಂಗಿಲ್ಲ ಅದನ್ನ. ಲವ್ ಕೊಟ್ಟಾಗ ಏನಂತೇಳಿ ಉರ್ದು ಹಾಕೊಂಡಾಳ ಆಕಿ. ಅಕ್ಕಿದ್ ಬ್ಯಾಡಯಪ್ಪ, ನಂದು ಹೋಗಿ.
ಏ ನನ್ನ ಹೆಸರು ನೋಡ.
ಒಲೆ ಒಲೆ ಹೆಬ್ಬುಲಿ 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 ಹೆಂಗೈತ? ಒಮ್ಮೆ ಸಿಂಹ ಗದರಿದಂಗ ಹೆಬ್ಬುಲಿ ಹೆಬ್ಬುಲಿ ಗೊತ್ತನೇ? ಇವ ಜಳಕ್ಯಾ, ಇವ ನಮ್ಮ ದೋಸ್ತ.
ಏ ಮುಚ್ಚಬಾಯ್, ನನ್ನ ಹೆಸರು ಗೌರಿ ಅಂತ ಕರೀತಾರ್ರಿ.
ಮೇಡಮ್ ಅವ್ರ ಏನೇ ಮಾತಾಡ್ರಿ, ನಮ್ಮ ಅಪ್ಪ ಒದರಿದ್ರಲ್ಲಿ.
ಅಬಾ ಅಬಾ, ನನ್ನ ಹೆಸರು ಗೌರಿ ಅಂತ ಕರೀತಾರ್ರಿ.
ಹಾ ಗೌರಿನಾ? ಹೇ ಗೌರಿ, ನೀ ಬಿದ್ರ ನನ್ನ ತೋಳಾಗ
ಒಲ್ಲೆ.
ಲಕವ ಹೊಡೆದೈತೆ ತಿಳಿದಿ ಏನು? ಜವಾರಿ ಮನಕೈತಿ, ಬರೀ ಜವಾರಿ ಹೆಬ್ರಾಡ ಮಿಕ್ಸ್ ಮಾಡಿಬಿಡ್ತೈತಿ. ಹೇ ಗೌರಿ, ನೀ ಬಿದ್ರ ನನ್ನ ತೋಳಾಗ ಜಾರಿ.
ಹಾ ಹಾ, ನಾ ಬಿದ್ರ ಹೊಕ್ಕಿದೀನಿ ಅವಾರಿ, ನಾ ಅದಿನ ಕ್ವಿಂಟಲ್ ಪೂರ್.
ಏ ನಿನ್ನ ಭಾರಕ್ಕೆ ಹೆದರುವುದಿಲ್ಲ ನನ್ನ ಹೋರಿ, ಒಮ್ಮೆ ಕೋಡ ಚುಚ್ಚಿದರ ಹರಿತೈತಿ ನಿನ್ನ ಶೀರಿ. ಮತ್ತಿಟ್ಟ ಲೇಟ್ ಮಾಡೋದ್ರೊಳಗ ಮಾಮಾಗ ಮಜಾ ಬರಂಗಿಲ್ಲ. ಬಾರೇ ನನ್ನ ನಾಟ್ಯ ಮಯೂರ್ಯ. ಏ ಮಾಮ, ಏ ಮಾಮ, ಜಾಡ್ಸೋದ ಜಾಡಿಸ್ತಿ, ಸಟ್ ಆಗಂಗ ಜಾಡ್ಸ್.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ.
ಸಡ್ಡಡಿ ನೋಡೋಣ, ಇನ್ನೊಂದ್ ಬಡ್ಕೊಂಡ್ ನೋಡೋಣ. ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ.
ಮಾಮ ನಾ ಹೊಡಿತೀನಿ ಕರಿ, ನಾ ಆಟ ಕೈ ನಡಗ್ತಾವ, ಯಾಕಡೆ ಹೋಗಾವ ಗೊತ್ತಾಗಂಗಿಲ್ಲ, ನಾ ಬಡಿಯಂಗಿಲ್ಲಪ್ಪ.
ನಾ ಬಡ್ಕೊಂಡ್ರ ಅಂದ್ರ ನೀ ಗಂಡಸಲ್ಲನ?
ನಾ ಮೂರಾಗ ನನಗೆ ಗಂಡ ಸಾಲ ಅಂದ್ರೆ ನೀ ಬೇಕಾದ ತಗೊಂಡೋಗ ಮುಂಜಾನೆ.
ಏನ
ಆ ಮಾಮ ಕರೆ ಐತಿಲ್ಲ ಯಾರ ನಾ ಹೇಳ್ದ ಬ್ಯಾಡ.
ಕಡದರ ಕಡಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುವ ಮುಂದಿಂದ, ಸಜಗಿ ನಿಂತಿನಿ ನಾಯಿಂದ, ಏನಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ತೋಡನ ಹೆಣನ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ತೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣಬಿತ್ತ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಲ ಬಲ, ನನ್ನ ಬಾಳೇಳು ಹನ್ನೊಂದಾಗೈತ ನೀ ಲಾ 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 ಲಾ.
ಮಮ್ಮ ಬರ್ಲೆ?
ಟೈಮ್ ಭಾಳ ಮಾಸ್ತರ, ನಾ ಇನ್ ಹೋಗಿ ಬರ್ಲ್ಯಾ?
ನಾನು ಬರ್ಲೆ? ಟಾಟಾ.
ನಿಮ್ಮ ಅಪ್ಪ ನಾನು ಸುಮ್ಮ ಹೋಗಿ, ನಾನು ಈ ಕಡೆ ಹೋಗ್ತಾನೆ. ಜೈ ಮಂಗಲಂ, ಜೈ ನಮ ಪಾರ್ವತಿ ಪತಿ ಶಿವ ಮಹಾದೇವ್.